ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ದೃಷ್ಟಿ ಬೆಟ್ಟದಿಂದ ಕೆಳಗಡೆ ಬೀಳ್ತಿದ್ದಾರೆ. ಹಾಗಾದ್ರೆ ಬೆಟ್ಟದಿಂದ ಕೆಳಗಡೆ ಬೀಳ್ತಿರೋ ದೃಷ್ಟಿನ ಕಾಪಾಡ್ಕೋತಾರ ದತ್ತಬಾಯಿ? ಇದ್ರ ನಡುವೆ ನಿಜವಾಗ್ಲೂ ಸೀಮಾ ನಾಟಕ ಮಾಡ್ತಿದ್ದಾಳ ಅಥವಾ ರಿಯಲ್ ಆಗಿ ಆಕೆಯ ಮಾನಸಿಕ ಪರಿಸ್ಥಿತಿ ಸರಿ ಇಲ್ವಾ? ನಿಜವಾದ ಸೀಮಾಳ ರಿಯಲ್ ಫೀಸ್ ರಿವೀಲ್ ಆಗ್ತದ? ಹಾಗಾದ್ರೆ ಇಲ್ಲಿ ಶರುಗೆ ಕೆಟ್ಟ ತೋಡ್ಬಿಟ್ಲಾ ಇಲ್ಲಿ ಸೀಮಾ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಮೆಗಾ ಡ್ರಾಮಾನೇ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ದತ್ತ ಮತ್ತೆ ದೃಷ್ಟಿ ಯಾವಾಗ ಕಾಡಿನಲ್ಲಿ ಕಣ್ಮರೆಯಾಗಿ ಆನೆಗೆ ಬಲಿಯಾದ್ರು ಅನ್ನೋ ವಿಷಯ ಗೊತ್ತಾಯ್ತು. ನಿಜವಾಗ್ಲೂ ಶರು ತುಂಬಾನೇ ಖುಷಿ ಪಟ್ರು, ಹಾಲು ಕುಡಿದ್ರು. ಆದ್ರೆ ಸಕಲೇಶ್ಪುರಕ್ಕೆ ಹೋಗಿ ಹೆವಿ ಡ್ರಾಮಾನೇ ಮಾಡ್ತಿದ್ದಾರೆ. ನನ್ನ ತಮ್ಮ ಮತ್ತೆ ಅವನ ಹೆಂಡತಿ ತೀರೋಗ್ಬಿಟ್ರು, ಆನೆಗೆ ಬಲಿ ಆಗ್ಬಿಟ್ಟಿದ್ದಾರೆ, ಏನ್ ಮಾಡ್ಲಿ ಅಂತ ತಲೆ ತಲೆ ಕೆಚ್ಕೋತಿದ್ದಾರೆ. ಆದ್ರೆ ಇದು ಯಾವ್ದನ್ನ ಕೂಡ ನಂಬೋದಕ್ಕೆ ಬಜರಂಗಿ ರೆಡಿ ಇಲ್ಲ. ಖಂಡಿತ ನನ್ನ ದತ್ತಾಬಾಯಿಗೆ ಯಾವ ಆನೆನೂ ಏನು ಮಾಡೋಕ್ಕಾಗೋದಿಲ್ಲ, ಖಂಡಿತ ಅವನು ಬದುಕಿ ವಾಪಸ್ ಬಂದೇ ಬರ್ತಾನೆ ಅಂತ. ಜೊತೆಗೆ ಅವನಿಗೆ ಒಂದು ಸಣ್ಣ ಅನುಮಾನ ಕೂಡ ಬರುತ್ತೆ. ಶುರು ಅಕ್ಕ, ನಾವು ನಿಮಗೆ ಯಾವುದೇ ವಿಷಯವೇನೂ ಹೇಳಿಲ್ಲ, ಇಲ್ಲಿ ದೃಷ್ಟಿ ಮತ್ತೆ ದತ್ತ ಕಣ್ಮರೆಯಾಗಿದ್ದಾರೆ ಕಾಡಲ್ಲಿ ಅನ್ನೋ ವಿಷಯ ನಿಮ್ಗೆ ಹೇಗೆ ಗೊತ್ತಾಯ್ತು? ಈ ರೀತಿ ಆಗಿದೆ ಅನ್ನೋ ವಿಷಯ ನಿಮ್ಗೆ ಯಾರು ಹೇಳಿದ್ದು ಅನ್ನೋ ಪ್ರಶ್ನೆಯನ್ನ ಮುಂದಿರ್ತಾರೆ. ಆಗ ಶರು, ಅದು ನೇತ್ರ ಹೇಳಿದ್ಲು, ಇಬ್ರು ಕಾಣಿಸ್ತಿಲ್ಲ ಅಂತ. ಆಗ ನಾನು ಕೂಡ ಒಂದಷ್ಟು ಲೋಕಲೈಟ್ಸ್ನ ವಿಷಯನ ತಿಳ್ಕೊಳ್ಳೋಕೆ ಟ್ರೈ ಮಾಡಿದೆ. ಆಗ ಲೋಕಲ್ನಲ್ಲಿರ್ತಕ್ಕಂತಹ ಒಂದಷ್ಟು ಮಂದಿಯಿಂದ ವಿಷಯ ಕಲೆಕ್ಟ್ ಮಾಡಿದ ನನ್ನ ಫ್ರೆಂಡ್ ನನಗೆ ಆ ರೀತಿಯಾಗಿ ಒಂದು ಇನ್ಫಾರ್ಮೇಷನ್ನ ಕೊಟ್ಟರು. ಅವ್ರಿಗೆ ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಫೀಸರ್ ಪರಿಚಯ ಇದ್ದಾರಂತೆ. ಅವರು ಒಂದು ಗಂಡ ಹೆಂಡತಿ ಕಾಡಲ್ಲಿ ತಪ್ಪಿಸ್ಕೊಂಡಿದ್ರು, ಅವರು ಆನೆಗೆ ಬಲಿಯಾಗಿದ್ದಾರೆ ಅನ್ನೋ ವಿಷಯನ ಹೇಳಿದರು. ಇಲ್ಲಿ ಇವರಿಬ್ರು ಕಣ್ಮರೆಯಾಗಿರೋದಕ್ಕೂ ಅಲ್ಲಿ ನನಗೆ ಆ ವಿಷಯ ಬಂದು ಮುಟ್ಟೋದಕ್ಕೂ ನನಗೆ ನಿಜವಾಗ್ಲೂ ಅದೇ ರೀತಿ ಅನ್ನಿಸ್ತು. ತಕ್ಷಣ ನಾನು ಕುಸ್ತು ಹೋಗ್ಬಿಟ್ಟೆ ಅಂತ ಹೇಳ್ತಾರೆ. ಯಾರದು ಇನ್ಸ್ಪೆಕ್ಟರ್ ಅಂತ ಹೇಳಿ ಇಲ್ಲಿ ಶ್ರಾವಣಿ ಕೂಡ ಕೇಳಿದಾಗ ಇವಳೊಬ್ಳು ನಾನೇನೋ ಮಾಡ್ತಿದ್ರೆ ಮಧ್ಯ ಮಧ್ಯೆ ಬಂದು ಎಲ್ಲನೂ ಕೂಡ ಹಾಳು ಮಾಡ್ತಾಳೆ, ಯಾರಿದು ಅಂತ ಹೇಳಿ ಶರು ಅನ್ಕೋತಾರೆ. ನಂತರ ನನಗೆ ಆ ವಿಷಯ ಕೇಳಿ ಆಘಾತ ಆಯಿತು. ನಾನಾಗ ಆಫೀಸರ್ಸ್ ಯಾರು ಅಂತ ತಿಳ್ಕೊಳ್ಳೋಕೆ ಮುಂದಾಗ್ಲ. ನಿಜವಾಗ್ಲೂ ನಾನು ನಂತರ ಅವ್ರ ಜೊತೆ ಮಾತಾಡಿಲ್ಲ, ಹೇಮಾ ಮಾತಾಡಿದ್ದು. ಆದರೆ ಹೇಮಾ ಒಂದು ವಿಷಯನ ಹೇಳಿದ್ಲು. ಅಲ್ಲಿ ಒಂದು ಶಾಲ್ ಇತ್ತಂತೆ, ಆ ಶಾಲ್ಗೆ ರಕ್ತ ಆಗಿತ್ತಂತ. ನಿಜವಾಗ್ಲೂ ಅದು ಯಾರು ಶಾಲ್ ಅನ್ನೋದು ಅವರಿಗೆ ಗೊತ್ತಿಲ್ಲ ಅಂತಿದ್ದಾಗೆ ಬಜರಂಗಿಗೆ ನಿಜವಾಗ್ಲೂ ಶಾಕ್ ಆಗುತ್ತೆ. ಯಾಕಂದ್ರೆ ದೃಷ್ಟಿ ಶಾಲ್ ಹಾಕೊಂಡು ಹೋಗಿದ್ಲು. ಈ ಕಡೆ ಶರು ಅಕ್ಕ ಹೇಳ್ತಿರೋದಕ್ಕೂ ಅದಕ್ಕೂ ಮ್ಯಾಚ್ ಆಗ್ತದ, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಇಲ್ಲಿ ಬಜರಂಗಿಗೆ. ಆಗ ಇಲ್ಲಿ ಶ್ರಾವಣಿ, ನೋಡು ಬಜರಂಗಿ, ನನ್ನ ಕಡೆ ಹುಡುಗರು ಕೂಡ ರೆಡಿ ಇದ್ದಾರೆ, ನಾನು ಕೂಡ ಪೊಲೀಸ್ ಅವರಿಂದ ಒಂದಷ್ಟು ಇನ್ಫಾರ್ಮೇಷನ್ಸ್ನ ಕಲೆಕ್ಟ್ ಮಾಡ್ತೀನಿ, ಖಂಡಿತವಾಗ್ಲೂ ನೀನು ಆ ಹುಡುಗರ ಜೊತೆ ಹೋಗಿ ಕಾಡಲ್ಲಿ ದತ್ತ ಮತ್ತು ದೃಷ್ಟಿನ ಹುಡ್ಕೋಕೆ ಮುಂದೆ ಹೋ ಮುಂದೆ ನಡಿ ಅಂತ ಹೇಳ್ತಾರೆ. ಖಂಡಿತ ಅಂತ ಹೇಳಿ ಬಜರಂಗಿ ಮತ್ತು ಸೈಲೆಂಟ್ ಇಬ್ಬರು ಕೂಡ ದತ್ತ ದೃಷ್ಟಿನ ಹುಡ್ಕೋದಕ್ಕೆ ಶ್ರಾವಣಿ ಕಡೆ ಹುಡುಗರ ಜೊತೆ ಕಾಡಿಗೆ ಹೊರಡ್ತಾರೆ. ತದನಂತರ ಆತ ಕಡೆ ದೃಷ್ಟಿ ಮತ್ತು ದತ್ತ ಹಂಗೆ ಏನಪ್ಪ ಆಗಿದೆ ಅಂದರೆ ಖಂಡಿತ ಅವ್ರಿಗೇನೂ ಆಗಿಲ್ಲ, ಆರಾಮಾಗೇ ಇದ್ದಾರೆ. ಬಟ್ ಇಲ್ಲಿ ಬೆಳಗ್ಗೆ ಆಗ್ತಿದ್ದಾಗೆ ದೃಷ್ಟಿ ಕಣ್ಮರೆ ಆಗ್ತಾಳೆ. ಕಾಡಲ್ಲಿ ಈ ಕಡೆ ದತ್ತ ಹೋಗಿ ಹುಡುಕಿದ್ದೆ, ಆಲ್ರೆಡಿ ಏನೋ ಕುಡಿದು ಮತ್ತೆ ಏರಿಸ್ಕೊಂಡ್ಬಿಟ್ಟಿದ್ದಾಳೆ. ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾಳೆ, ನಿಂತಲ್ಲಿ ನೀರ್ತಿಲ್ಲ, ಕೂತಲ್ಲಿ ಕೂರ್ತಿಲ್ಲ ಇಲ್ಲಿ ದೃಷ್ಟಿ. ಹಾಗಾಗಿ ಮತ್ತೇರಿರೋ ದೃಷ್ಟಿಯನ್ನು ಒಂದು ಕಡೆ ಕರ್ಕೊಂಡು ಬಂದು ದತ್ತಾಬಾಯಿ ಕೂರಿಸ್ತಾರೆ. ಸುಮ್ಮನಿರು, ಏನು ಮಾತಾಡ್ತಿದ್ಯಾ ನೀನು ಅಂತ. ಅದಕ್ಕೆ ಇಲ್ಲಿ ದೃಷ್ಟಿ ನೋಡಿ ನನ್ನ ದೊರೆ, ನಿಜವಾಗ್ಲೂ ನಾನು ನಿಮ್ಮನ್ನು ತುಂಬ ಅಂದರೆ ತುಂಬ ತುಂಬ ಪ್ರೀತಿ ಮಾಡ್ತೀನಿ, ಆದರೆ ನೀವು ಯಾವತ್ತೂ ಕೂಡ ನನ್ನನ್ನು ಹೆಂಡತಿ ಅಂತ ಕರೆಯೋದಿಲ್ಲ. ಹೆಂಡತಿ ಅಂತ ಕರಿತೀರಾ, ಯಜಮಾನಿ ಅಂತೀರಾ, ಓನರ್ ಅಂತೀರಾ, ಆದರೆ ನನಗೆ ನೀವು ಪ್ರೀತಿಯಿಂದ ನನ್ನ ಹೆಂಡತಿ ಅಂತ ಕರಿಬೇಕು ಅನ್ನುವ ಆಸೆ. ದಯವಿಟ್ಟು ನನ್ನ ಹೆಂಡತಿ ಅಂತ ಕರೀರಿ ಯಜಮಾನ್ರೆ, ಪ್ಲೀಸ್ ದಯವಿಟ್ಟು ಕರೀರಿ, ನನ್ನ ಹೆಂಡತಿ ಅಂತ ಕರೀರಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ. ಆದರೆ ಇಲ್ಲಿ ದತ್ತಾಬಾಯಿ ಮಾತ್ರ ಮನ ತುಂಬ ಪ್ರೀತಿ ಇಟ್ಕೊಂಡಿದ್ದಾರೆ. ಮನ ತುಂಬ ಪ್ರೀತಿ ಇಟ್ಕೊಂಡಿದ್ರು ಕೂಡ ಇಲ್ಲಿ ದೃಷ್ಟಿಯನ್ನು ಹೆಂಡತಿ ಅಂತ ಕರೀಲಿಕ್ಕೆ ಮುಂದಾಗೋದಿಲ್ಲ. ಇವತ್ತು ನಾನು ಪ್ರೀತಿಯಿಂದ ಹೆಂಡತಿ ಅಂತ ಕರೆದು ಮತ್ತಿನ್ನೇನು ಆದರೆ ನಿನ್ನ ಮನಸ್ಸಿಗೆ ಖಾಸಿ ಆಗುತ್ತೆ. ನನಗೆ ನಿನ್ನ ಬಗ್ಗೆ ತುಂಬಾ ಪ್ರೀತಿ ಇದೆ, ಆದರೆ ಅದು ಡೋಲಾಯಮಾನ ಸ್ಥಿತಿಯಲ್ಲಿದೆ. ನಿಜವಾಗ್ಲೂ ನಿನಗೆ ಯಾವುದೇ ರೀತಿಯ ಕಲ್ಮಶ, ಕೆಟ್ಟತನ ಯಾವುದೂ ಇಲ್ಲ. ನೀನು ನಿಷ್ಕಲ ನಿಷ್ಕಲ್ಮಶ ಹೃದಯದವಳು ಅನ್ನೋದು ನನಗೆ ಗೊತ್ತಾಗ್ತದೆ. ನಿಸ್ವಾರ್ಥಿ ನೀನು, ನೀನು ಎಂದೂ ಚೆನ್ನಾಗಿರ್ಬೇಕು ಅಂತ ಹೇಳಿ ಇಲ್ಲಿ ದತ್ತಾಬಾಯಿ ಅನ್ಕೋತಿದ್ದಾರೆ. ಆದರೆ ಇಲ್ಲಿ ದೃಷ್ಟಿ ಮಾತ್ರ, ನೀವು ನನ್ನನ್ನು ಹೆಂಡತಿ ಅಂತ ಒಪ್ಕೊಳ್ಳೋದಿಲ್ಲ ಅಲ್ಲ, ನಿಮಗೆ ನಾನು ಅಂದರೆ ಇಷ್ಟ ಇಲ್ಲ ಅಲ್ಲ, ಅದಕ್ಕೆ ಅಲ್ಲ ಹೆಂಡತಿ ಅಂತ ಕರೆಯೋದಿಲ್ಲ ಅಂತ ಅಂದ್ಕೊಂಡಿದ್ದೆ. ಆ ಮತ್ತಿನಲ್ಲಿ ಅಲ್ಲಿಂದ ಹೊರಟೆ ಬಿಡ್ತಾಳೆ. ನಿಂತ್ಕೊ, ಎಲ್ಲಿಗೆ ಹೋಗ್ತಿದ್ಯಾ? ನಾನು ಇಲ್ಲಿಗೆ ನೀನು ಬಂದು ಸಿಕ್ಕಾಕೊಂಡು ನಿನ್ನ ಸೇವೆ ಮಾಡೋದೇ ಆಗೋಗಿದೆ, ನೀನು ಕಾವಲು ಕಾಯೋದು, ನಿಂತ್ಕೊ ಅಂತ ಹೇಳಿ ದೃಷ್ಟಿಯಿಂದನೇ ದತ್ತಾಬಾಯಿ ಕೂಡ ಹೋಗ್ತಾರೆ. ಆ ಕಡೆ ನೇತ್ರ ರೂಮಲ್ಲಿ ಶರುಗೆ, ಅಕ್ಕ ನೀನು ನಿಜವಾಗ್ಲೂ ಹೇಳ್ತಿದ್ಯಾ ದತ್ತ ದೃಷ್ಟಿ ನಿಜವಾಗ್ಲೂ ಸತ್ತೋಗ್ಬಿಟ್ಟಿದ್ದಾರೆ ಅಂದಾಗ, ಅದಲ್ಲಿ ಮೊದಲು ಆ ಸೀಮಾ ಕತೆ ಏನಾಯ್ತು ಹೇಳು, ಹೇಗೆ ಹೋಗೋದಕ್ಕೆ ಬಿಟ್ಟೆ ನೀನು ಅಂದಾಗ, ಏನಕ್ಕ ಮಾತಾಡ್ತಿದ್ಯಾ, ಬಜರಂಗಿ ಏನೋ ಹೇಳ್ದ, ಅದಕ್ಕೆ ಬೇಜಾರು ಮಾಡ್ಕೊಂಡು ಅವಳು ಹೋದ್ಲು. ನಿಜವಾಗ್ಲೂ ಅವಳನ್ನು ನೋಡ್ತಿದ್ರೆ ಅವಳಿಗೆ ಎಲ್ಲ ನೆನಪಿದೆ ಅನ್ನಿಸ್ತಿಲ್ಲ, ಅವಳು ಮಾನಸಿಕವಾಗಿ ಸ್ಥಿಮಿತದಲ್ಲೇ ಇಲ್ಲ. ಇನ್ನೂ ಹೇಳಬೇಕು ಅಂದರೆ ಅವಳು ಇದ್ರೆ ಕಾಣೆ ಆದರೆ ಏನು ವ್ಯತ್ಯಾಸನೂ ಆಗೋದಿಲ್ಲ, ದತ್ತಾನೇ ಇಲ್ಲ ಅಂದಮೇಲೆ ಬ್ರೋನೆ ಅವಳು ಕಟ್ಕೊಂಡು ಏನಾಗ್ಬೇಕಕ್ಕ ಅಂದಾಗ ಕಪಾಳಕ್ಕೊಂದು ಬಾರಿಸ್ತಾರೆ ಶರು ನೇತ್ರ ಕೆನ್ನಾಗ. ಏನು ಸಿಸ್ ಮಾಡ್ತಿದ್ಯಾ ನೀನು ಅಂದಾಗ, ನಿನಗೆ ಗೊತ್ತಿದ್ಯಾ ದತ್ತಾಬಾಯಿ ಎಂಥ ಡಾನ್, ಬಳ್ಳಾರಿ ಅಲ್ಲ ಎಲ್ಲ ಕಡೆ ಕೂಡ ವೈರಲ್ ಆಗುತ್ತೆ ಈ ಒಂದು ವಿಷಯ. ಅದಾದ ನಂತರ ಅವನಿಗೆ ಆಗದಿರೋರು ಆಗೋರು ಒಬ್ಬೊಬ್ರು ಒಂದೊಂದು ರೀತಿ ಮಾತಾಡ್ತಾರೆ. ಆ ಟೈಮಲ್ಲಿ ಸೀಮಾ ಬಂದು ಅವಳು ಏನಾದರೂ ನಮ್ಮ ಬಗ್ಗೆ ಬಾಯಿ ಬಿಟ್ಟರು ಏನಾಗುತ್ತೆ ಅಂತ ಗೊತ್ತಾ, ಎಲ್ರಿಗಿಂತ ತುಂಬ ಚೆನ್ನಾಗಿ ನಮ್ಮ ಬಗ್ಗೆ ಗೊತ್ತಿರೋದೇ ಆ ಸೀಮಾಗೆ. ಜೊತೆಗೆ ನಾವು ಜೈಲಿಗೆ ಕೂಡ ಹೋಗ್ಬೋದು, ಅವಳು ನಮ್ಮನ್ನು ಕಳಿಸ್ಬೋದು ಅನ್ನೋದನ್ನು ಎಚ್ಚರಿಕೆಯಿಂದ ಇಟ್ಕೊ ಅಂತ ಹೇಳಿ ಶರು ಹೇಳ್ತಿದ್ದಾರೆ. ಆದರೂ ಕೂಡ ಇಲ್ಲಿ ದತ್ತು ಸತ್ತು ಹೋಗಿದಾನಲ್ವ ನನ್ನ ಶತ್ರು, ನನಗೆ ತುಂಬಾನೇ ಖುಷಿ ಆಗ್ತದೆ ಅಂತ ಹೇಳ್ತಿದ್ದಾಗೆ ಅಲ್ಲಿಗೆ ಶ್ರಾವಣಿ ಬೆಡ್ಶೀಟನ್ನ ತಗೊಂಡು ಬರ್ತಾರೆ. ಇಬ್ರು ಕೂಡ ಭಯ ಪಡ್ತಿದ್ದಾರೆ, ನೇತ್ರ ಮತ್ತೆ ಶರು.
ಎಲ್ಲಿ ನಮ್ಮ ವಿಷಯ ಕೇಳಿಸ್ಕೊಂಬಿಟ್ಟು ಗೊತ್ತಾಗೋಯ್ತು, ಮುಗೀತು ನಮ್ಮ ಕತೆ ಅಂತ. ಬಟ್ ಶ್ರಾವಣಿ ಏನನ್ನ ಕೇಳಿಸ್ಕೊಂಡಿರುವುದಿಲ್ಲ. ನಿಮಗೆ ಬೆಡ್ಶೀಟ್ ಕೊಡೋಣ ಅಂತ ಬಂದೆ, ತಗೊಳ್ಳಿ, ಏನು ಯೋಚನೆ ಮಾಡಬೇಡಿ, ನಮ್ಮ ಕಡೆ ಹುಡುಗರು ಬಜರಂಗಿ ಎಲ್ಲ ಹೋಗಿದ್ದಾರೆ, ಎಲ್ಲರೂ ಖಂಡಿತ ಹುಡುಕ್ತಾರೆ, ದತ್ತು ಹಾಗೆ ದೃಷ್ಟಿ ಸಿಕ್ಕೇ ಸಿಗ್ತಾರೆ. ಜೊತೆಗೆ ನಿಮಗೆ ಯಾರು ಕಾಲ್ ಮಾಡಿದ್ದು ಅನ್ನೋದನ್ನ ಕೂಡ ನಾನು ಆಫೀಸನ್ನು ಕಾಂಟ್ಯಾಕ್ಟ್ ಮಾಡಿದೆ, ಅವರು ವಿಷಯ ತಿಳಿಸ್ತೀನಿ ಅಂತ ಹೇಳಿದ್ದಾರೆ ಅಂತ ಹೇಳಿ ಹೊರಡ್ತಾರೆ. ತದನಂತರ ಅವ್ರಿಗೆ ಅನುಮಾನ ಬಂದಿದೆ, ಶ್ರಾವಣಿಗೆ ಆ ಚಿಕ್ಕ ಹುಡುಗಿ ನೋಡಿದ್ರೆ ದತ್ತುಗ ಆ ರೀತಿ ಆಗಿರೋದ್ರ ಬಗ್ಗೆ ಯೋಚನೆನೇ ಇಲ್ಲ, ಆರಾಮಾಗಿದ್ದಾಳೆ. ಅವ್ರ ಅಕ್ಕ ನೋಡಿದ್ರೆ ತನ್ನ ತಮ್ಮ ತಮ್ಮನ ಹೆಂಡತಿ ಕಾಣಿಸ್ತಿಲ್ಲ ಅನ್ನೋ ಒಂದು ಭಯ ಗಾಬರಿನೂ ಇಲ್ಲ, ಖಂಡಿತವಾಗ್ಲೂ ಏನೋ ಮಿಸ್ ಹೊಡಿತದೆ ಅಂತ ಅನ್ನಿಸ್ತದೆ. ಅತ್ತ ಕಡೆ ಬಜರಂಗಿ ಸೈಲೆಂಟ್ ಶ್ರಾವಣಿ ಕಡೆ ಹುಡುಗರ ಜೊತೆ ಕಾಡಿಗೆ ಹೋಗಿದ್ದಾರೆ. ದತ್ತ ದೃಷ್ಟಿ ಅಂತ ಕೂಗ್ತಿದ್ದಾರೆ, ಕಿರ್ಚ್ತಿದ್ದಾರೆ, ಬಟ್ ಒಂದು ಸನ್ನೆ ಕೂಡ ಕಾಣಿಸ್ತಿಲ್ಲ. ಈ ಕಡೆ ಅವ್ರ ಜೊತೆ ಹೋಗಿರ್ತಕ್ಕಂಥ ವ್ಯಕ್ತಿ ಸರ್ ನಿಜವಾಗ್ಲೂ ಅವ್ರು ಬದುಕಿದ್ರೆ ಇಷ್ಟೊತ್ತಿಗೆ ಇಲ್ಲಿಗೆ ಬರ್ಬೇಕಿತ್ತು, ಆ ಹಳ್ಳಿ ಕಡೆ ಖಂಡಿತ ಅವರು ಬದುಕಿಲ್ಲ ಅಂತ ಅನ್ನಿಸ್ತಿದೆ ಅಂದಾಗ ಕಪ್ಪಾಳಕ್ ಬಾರಿಸಿದೆ. ಏನ್ ಅನ್ಕೊಂಡಿದ್ಯಾ ದತ್ತು, ಯಾವ್ದೇ ಕಾರಣಕ್ಕೂ ಎಲ್ಲೂ ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವನ್ನ ಯಾರು ಏನೂ ಮಾಡೋಕ್ಕಾಗಲ್ಲ ಅಂತ ಬಜರಂಗಿ ಸಿಡಿದೇ ಹೇಳ್ತಿದ್ದಾರೆ. ಇಲ್ಲಿ ಸೈಲೆಂಟ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಅವನಿಗೆ ದತ್ತ ಅಂದ್ರೆ ತುಂಬಾ ಪ್ರೀತಿ, ಅದಕ್ಕೆ ಈ ರೀತಿ ನಡ್ಕೋತಿದ್ದಾನೆ. ನೋಡು ಬಜರಂಗಿ, ಅವ್ರು ನಮ್ಗೆ ಸಹಾಯ ಮಾಡೋಕ್ ಬಂದಿರೋದು, ನೀನ್ ಯಾಕೆ ಅವ್ರ ಜೊತೆ ಈ ರೀತಿ ನಡ್ಕೋತಿದ್ಯಾ ಅಂತ ಸೈಲೆಂಟ್ ಬಜರಂಗಿಗೆ ಹೇಳಿದಾಗ ಬಜರಂಗಿ ಕೂಡ ವ್ಯಕ್ತಿ ಹತ್ರ ಸಾರಿ ಕೇಳ್ತಾರೆ. ನಂತರ ಇತ್ತ ಕಡೆ ಶರು ಕೂಡ ಸೀಮಾನ ಹುಡ್ಕೊಂಡ್ ಬರ್ತಿದ್ದಾರೆ. ಆ ಕಡೆ ದೃಷ್ಟಿ ಬೆಟ್ಟದ ಮೇಲೆ ಹೋಗ್ಬಿಟ್ಟಿದ್ದೆ, ಇಲ್ಲಿಂದ ನಾನು ಬಿದ್ದುಬಿಡ್ತೀನಿ, ನನಗೆ ನನ್ನ ಗಂಡಂಗೆ ನಾನು ಬೇಡವೇ ಬೇಡ ಅಂತೆಲ್ಲ ಹೇಳ್ತಿದ್ರೆ ಬೇಡ ದೃಷ್ಟಿ ಮಾಡಬೇಡ, ಕೆಳಗಡೆ ಇಳಿ ಅಂತ ದತ್ತಾಬಾಯಿ ಹೇಳ್ತಿದ್ದಾರೆ. ಈ ಕಡೆ ನೀವು ಯಾಕೆ ನನ್ನ ಮದುವೆ ಆದ್ರಿ ಅಂತ ದೃಷ್ಟಿ ಕೇಳಿದಾಗ ಯಾಕೆ ಅಂತ ನಿನಗೆ ಗೊತ್ತಿಲ್ವಾ ಅಂದಾಗ ಗೊತ್ತಿದೆ ಅಂತ ಅನ್ಕೊಂಡಿದ್ದೆ, ಇಂಪನ್ನ ತಗೊಂಡಿದ್ದ ಮಾತುಗಳು ದೃಷ್ಟಿಗೆ ನೆನಪಾಗುತ್ತಾ, ತಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಹೇಳ್ಬಾರ್ದು ಅಂತ, ನೀನೇ ಅಲ್ವಾ ಯಾಕೆ ಮದುವೆ ಆದೆ ಅಂತ ಹೇಳಲಿಲ್ಲ ಇವತ್ತಿಗೂ ಅಂತ ದತ್ತ ಕೇಳ್ತಿದ್ರೆ ಹೌದು ಅನ್ಕೊಂಡಿದ್ದೆ, ನೀನು ಕೆಳಗಡೆ ಬಿದ್ದು ಹೋಗ್ತಾಳೆ. ಬಟ್ ದತ್ತಾಬಾಯಿ ಅವ್ರನ್ನ ಇಟ್ಕೋತಾರೆ, because ಒಂದು ಚಿಕ್ಕ ಪುಟ್ಟ ಹೈಟ್ ಇರುತ್ತೆ ಅಷ್ಟೆ. ತದನಂತರ ಇಲ್ಲಿ ನಿಜವಾಗ್ಲೂ ದತ್ತನನ್ನ ಗೋಳಿ ಕೂತಿದ್ದಾಳೆ ದೃಷ್ಟಿ, ನಾನು ಪ್ರೀತಿ ಮಾಡ್ತಿದ್ದೀನಿ ಹೆಂಡತಿ ಅಂತ ಹೇಳಿ ಒಪ್ಕೊಳ್ಳಿ ಅಂತ. ಫೈನಲಿ ಹೌದು ನಾನು ನಿನ್ನನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತ ದತ್ತು ಹೇಳೇ ಬಿಡ್ತಾರೆ. ಈ ಕಡೆ ಫುಲ್ ಖುಷಿ ಆಗ್ಬಿಡ್ತಾಳೆ ದೃಷ್ಟಿ ಕೂಡ. ಅತ್ತ ಕಡೆ ಶರು ಸೀಮಾಳನ್ನ ಕಂಡು ಹಿಡ್ದದ್ದೆ, ಹೇಳು ನೀನು ನಿಜವಾಗ್ಲೂ ಮಾನಸಿಕವಾಗಿ ಸರಿ ಇಲ್ವಾ ಅಥವಾ ನಾಟಕ ಮಾಡ್ತಿದ್ಯಾ ಸೀಮಾ ಅಂತ ಶರು ಕೇಳ್ತಿದ್ದಾಗ ಈ ಕಡೆ ಜೋರಾಗಿ ನಗೋಕ್ ಶುರು ಮಾಡ್ತಿದ್ದಾಳೆ ಸೀಮಾ. ಫೈನಲಿ ಇಷ್ಟು ದಿನ ಆಡಿದ್ದು ನಾಟಕ, ಆಕೆಯ ಮಾನಸಿಕ ಸ್ಥಿತಿನೂ ಸರಿ ಇದೆ, ಮೆಂಟಲಿ ಆಕೆ ಪರ್ಫೆಕ್ಟ್ ಇದ್ದಾಳೆ. ಆದರೂ ಕೂಡ ಇಲ್ಲಿ ಸೀಮಾ ನಾಟಕ ಮಾಡ್ತಿದ್ಲು. ಶರು ಅಂದ್ರೆ ಶರುಗೆ ಚೊಳ್ಳೆ ಹಣ್ಣನ್ನ ತಿನ್ಸೋಕೆ ಮುಂದಾಗ್ತಿದ್ದಾಳೆ ಸೀಮಾ. ಹಾಗಿದ್ರೆ ನಿಜವಾದ ರಿಯಲ್ ಸೀಮಾ ಎಂಟ್ರಿ ಕೊಡ್ತಿದ್ದಾಳೆ. ಹಾಗಿದ್ರೆ ಮುಂದೇನಾಗತ್ತೆ ಮುಂದಿನ ವಿಡಿಯೋವನ್ನ ನೋಡಿ.